ಹರಿ ಓಂ. ಜೈ ಶ್ರೀಕೃಷ್ಣ, ಜೈ ಶ್ರೀರಾಮ್, ಜೈ ಶ್ರೀ ಗಣೇಶ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದೇ ಸೆಪ್ಟೆಂಬರ್ ಆರು ಮತ್ತು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ತಾರೀಕು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಮುಂಚಿತವಾಗಿಯೇ ದಿನಾಂಕ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಸಂಗೊಳ್ಳಿ ರಾಯಣ್ಣ ಉದ್ಯಾನವನ, ಸುಬ್ರಹ್ಮಣ್ಯ ನಗರದಲ್ಲಿ ಸಮಯ Foundation, Shrikrishna Wellness Centre, B P A C ಮತ್ತು B C L I P Alumni Association ಸಹಯೋಗದೊಂದಿಗೆ ಪರಿಸರ ಪ್ರಜ್ಞೆಯ ಆಚರಣೆಯನ್ನು ಉತ್ತೇಜಿಸುವ ಗುರಿಯೊಂದಿಗೆ ಮಕ್ಕಳಿಗಾಗಿ ಮಣ್ಣಿನ ಗಣೇಶ ತಯಾರಿಸುವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಇದರಲ್ಲಿ ನಾನೂ ಭಾಗವಹಿಸಿ ಗಣೇಶನನ್ನು ತಯಾರಿಸಿದ್ದೇನೆ. ಕಾರ್ಯಕ್ರಮ ಹೇಗೆ ಜರುಗಿತ್ತು ಎಂದು ನೀವೀಗ ವೀಕ್ಷಿಸಬಹುದಾಗಿದೆ. ನಾವು ತಯಾರಿಸಿರ್ತಕ್ಕಂತಹ ಗಣೇಶ ಮಣ್ಣಿನ ಗಣೇಶ ಆಗಿದೆ.
ಹೌದಾ? ಸೊ ಈ ಗಣೇಶ ಮಾಡಿ ಏನ್ ಮಾಡ್ತೀರಾ ಈಗ? ಪೂಜೆ ಮಾಡ್ತೀರಾ? ಸೊ ಈ ಗಣೇಶ ಏಕೋ ಫ್ರೆಂಡ್ಲಿ ಗಣೇಶ ಏಂತಕ್ ಮಾಡ್ತಾರೆ ಅಂತ ಗೊತ್ತಿದೆಯಾ ಯಾರಿಗಾನ? ಹ್ಯಾಂಡ್ ರೈಸ್ ಮಾಡಿ ಯಾರಿಗಾನ ಗೊತ್ತಿದ್ರೆ. ಯಾರಿಗೂ ಗೊತ್ತಿಲ್ಲ ಯಾಕೆ ಮಾಡ್ತಾರೆ ಈಕೋ ಫ್ರೆಂಡ್ಲಿ ಗಣೇಶ ಅಂತ? ಹಾ? ಸೊ ಈ ಈಕೋ ಫ್ರೆಂಡ್ಲಿ ಗಣೇಶ ಏಂತಕ್ ಮಾಡ್ತಾರೆ ಅಂದ್ರೆ, ಇವಾಗ ನೀವು ಆಚೆ ಕಡೆ ಸಿಗೋದು ಗಣೇಶ ಏನಿದೆಯಲ್ಲ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಲ್ಲಿ ಮಾಡಿರ್ತಾರೆ, ಇಲ್ಲ ಬೇರೆ ಬೇರೆ ಸಬ್ಸ್ಟೆನ್ಸಸ್ ಯೂಸ್ ಮಾಡಿ ಮಾಡ್ತಾರೆ. ಸೊ ಅದನ್ನ ನೀರಿಗೆ ಯಾವಾಗ ಬಿಡ್ತೀವಲ್ವಾ, ಅದು ಡಿಸಾಲ್ವ್ ಆದಾಗ ನೀರು ಸಬ್ಸ್ಟೆನ್ಸ್ ಹಾಳು ಮಾಡುತ್ತೆ. ಸೊ ನೀವು ಇವಾಗ ಯೂಸ್ ಮಾಡ್ತಾ ಇರೋದು ಈಕೋ ಫ್ರೆಂಡ್ಲಿ ಗಣೇಶ ಏನಂದ್ರೆ ಕ್ಲೇ ಇಂದ ಮಾಡ್ತಿದ್ದೀರ, ಅದು ಮಣ್ಣಿಂದನೇ ಮಾಡಿರೋದು. ಸೊ ನೀವು ಯಾವಾಗ ನೀರಿಗೆ ಅದನ್ನ ಬಿಡ್ತೀರಲ್ಲ, ಸೊ ಅದು ಮಣ್ಣಾಗೆ ಇದಾಗುತ್ತೆ, ಡಿಸಾಲ್ವ್ ಆದಾಗ ನೀರಿಗೂ ಹಾನಿ ಆಗಲ್ಲ, ಎನ್ವಿರಾನ್ಮೆಂಟ್ಗೂ ಹಾನಿ ಆಗಲ್ಲ. ಸೊ ಇವಾಗ ಗೊತ್ತಾಯ್ತಾ ಯಾತಕ್ ಮಾಡ್ತೀರಾ ಅಂತ? ಓಕೆ, ಸೊ ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡುವ, ನಂಬರಿಂಗ್ ಕೌಂಟಿಂಗ್ ಸ್ಟಾರ್ಟ್ ಮಾಡೋಣ ಇಲ್ಲಿಂದ. ಜೋರಾಗಿ. Thirteen, fifteen, sixteen.
ಬೇಕಾದ್ರೆ ಕಾನ್ಸಂಟ್ರೇಷನ್ ಅಲ್ಲಿ ಮಾಡಬೇಕು, ಅವಾಗ ನಿಮ್ ಗಣೇಶ ಚೆನ್ನಾಗಿ ಬರೋದು, ಓಕೆನಾ? ಸೊ ನಿಮಗೆ ಕ್ಲೇ ಕೊಡ್ತೀವಿ ಇವಾಗ. ಕ್ಲೇ ಕೊಟ್ಮೇಲೆ ಇನ್ಸ್ಟ್ರಕ್ಟರ್ ಅದನ್ನ ಹೇಳ್ಕೊಡೋವರೆಗೂ ಓಪನ್ ಮಾಡ್ಕೊಡ್ದು, ಓಕೆನಾ? ಕಂಡೀಷನ್ ಮಕ್ಕಳೇ, ಸುಬ್ರಹ್ಮಣ್ಯ ನಗರದ ನಾಗರಿಕರು ಹಾಗೂ ಮಕ್ಕಳು ಬಂದಿದ್ದೀರಾ, ನಿಮ್ಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ, ಸುಬ್ರಹ್ಮಣ್ಯ ನಗರದ ಸಂಗೊಳ್ಳಿ ರಾಯಣ್ಣ ಉದ್ಯಾನವನದಲ್ಲಿ ನಮ್ಗೆ ಯೋಗಾಭ್ಯಾಸವನ್ನ ಹೇಳ್ಕೊಡ್ತಕ್ಕಂತ ಸುಭಾಷ್ ಸರ್ ಬಂದಿದ್ದಾರೆ. ಅವ್ರಿಗೆ ನಾನು ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೀನಿ. ಜೋರಾದ ಚಪ್ಪಾಳೆ ಮೂಲಕ ಸುಭಾಷ್ ಸರ್ ಅವ್ರನ್ನ. ಹಾಗೆ ಅವ್ರ ಜೊತೆ ಕೃಷ್ಣ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೀನಿ. ಇಲ್ಲಿ ಎಲ್ಲ ಮಕ್ಕಳು ಬಂದಿದ್ದೀರಾ, ನಿಮಗೆ ಮತ್ತೆ ಪೇರೆಂಟ್ಸ್ಗೆ ಮತ್ತೆ ಲಕ್ಷ್ಮೀ ಕೃಷ್ಣ ಮೇಡಮ್ ಎಲ್ಲೋಯ್ತು ಲಕ್ಷ್ಮೀ ಅವರು ಕೂಡ ಇಲ್ಲಿ ನಮ್ಮ ಜೊತೆಗಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತೀನಿ. ನಮ್ಮ ವಾಲಂಟಿಯರ್ಸ್ ಸಂಧ್ಯಾ ಮೇಡಮ್, ಸೆಲ್ವಿ ಮೇಡಮ್, ಇವರೆಲ್ಲ ವಾಲಂಟಿಯರ್ಸ್ ನೋಡ್ಕೊಂಬಿಡಿ, ನಿಮ್ಗೆ ಗಣೇಶ ಮಾಡೋದು ಹೇಳ್ಕೊಡ್ತಾರೆ. ಕನಕ ಮೇಡಮ್, ರಾಜಲಕ್ಷ್ಮಿ ಮೇಡಮ್, ಎಲ್ಲರೂ ನಿಮ್ ವೀಣಾ ಅವರು, ತೇಜಸ್ವಿ ಎಲ್ಲರೂ ನಿಮ್ಗೆ ಗಣೇಶ ಹೇಳ್ಕೊಡಕ್ಕೆ ಬರ್ತಾರೆ. ಅವ್ರಿಗೆಲ್ಲರಿಗೂ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೀನಿ. ತುಷಾರ್ ಮತ್ತೆ ಯಶಸ್ವಿನಿ ನಿಮ್ಗೆ ಸಾಮಾನುಗಳನ್ನ ಕೊಡ್ತಾರೆ, ಗಣೇಶನ ಕೊಡ್ತಾರೆ. ದಯವಿಟ್ಟು ಸಮಾಧಾನವಾಗಿ ಕುತ್ಕೊಳ್ಳಿ.
ಇವಾಗ ವೈನವಿ ಶ್ಲೋಕ ಹೇಳ್ಕೊಡ್ತಾರೆ, ಅದನ್ನ ರಿಪೀಟ್ ಮಾಡಿ ಎಲ್ಲರೂ.
ಎಲ್ಲರೂ
ಎಲ್ಲರೂ ಕೈ ಮುಕ್ಕೊಳ್ಳಿ.
ಎಲ್ಲರೂ ಕೈ ಮುಕ್ಕೊಳ್ಳಿ.
ಗಣೇಶನ ಪ್ರಾರ್ಥನೆ ಮಾಡ್ತಾ ಗಣೇಶನ ಆಮೇಲೆ ಗಣೇಶನ್ ಮಾಡ್ಬೇಕು.
ಹರಿ ಓಂ, ಜೈ ಶ್ರೀಕೃಷ್ಣ. ವಿಘ್ನ ವಿನಾಶಕನಿಗೆ ಜಯವಾಗಲಿ. ಇದೀಗ ನಾನು ಒಂದು ಆ, ಗಣೇಶನ ಹಾಡನ್ನು ಹೇಳ್ಕೊಡ್ತೀನಿ, ಅದನ್ನು ನೀವೆಲ್ಲ ರಿಪೀಟ್ ಮಾಡಿ. ಪಾಹಿ ಪಾಹಿ ಗಜಾನನ, ಪಾಹಿ ಪಾಹಿ ಗಜಾನನ, ಪಾರ್ವತಿ ಪುತ್ರ ಗಜಾನನ, ಪಾರ್ವತಿ ಪುತ್ರ ಗಜಾನನ, ಪಾಹಿ ಪಾಹಿ ಗಜಾನನ, ಪಾಹಿ ಪಾಹಿ ಗಜಾನನ, ಪಾರ್ವತಿ ಪುತ್ರ ಗಜಾನನ, ಪಾರ್ವತಿ ಪುತ್ರ ಗಜಾನನ, ಮೂಷಿಕ ವಾಹನ ಗಜಾನನ, ಮೂಷಿಕ ವಾಹನ ಗಜಾನನ, ಮೋದಕ ಹಸ್ತ ಗಜಾನನ, ಮೋದಕ ಹಸ್ತ ಗಜಾನನ, ಮೂಷಿಕ ವಾಹನ ಗಜಾನನ, ಮೂಷಿಕವಾಹನ ಗಜಾನನ, ಮೋದಕಹಸ್ತ ಗಜಾನನ, ಮೋದಕಹಸ್ತ ಗಜಾನನ, ವಾಮನ ರೂಪ ಗಜಾನನ, ವಾಮನ ರೂಪ ಗಜಾನನ, ವಿಳಂಬಿತ ಸೂತ್ರ ಗಜಾನನ, ವಿಳಂಬಿತ ಸೂತ್ರ ಗಜಾನನ, ವಾಮನ ರೂಪ ಗಜಾನನ, ವಾಮನ ರೂಪ ಗಜಾನನ, ವಿಳಂಬಿತ ಸೂತ್ರ ಗಜಾನನ, ವಿಳಂಬಿತ ಸೂತ್ರ ಗಜಾನನ, ವಿಘ್ನ ವಿನಾಶಕ ಗಜಾನನ, ವಿಘ್ನ ವಿನಾಶಕ ಗಜಾನನ, ತವ ಪಾದ ನಮಸ್ತೆ ಗಜಾನನ, ತವ ಪಾದ ನಮಸ್ತೆ ಗಜಾನನ, ವಿಘ್ನ ವಿನಾಶಕ ಗಜಾನನ, ವಿಘ್ನ ವಿನಾಶಕ ಗಜಾನನ, ತವ ಪಾದ ನಮಸ್ತೆ ಗಜಾನನ, ತವ ಪಾದ ನಮಸ್ತೆ ಗಜಾನನ, ಪಾಹಿ ಪಾಹಿ ಗಜಾನನ, ಪಾಹಿ ಪಾಹಿ ಗಜಾನನ, ಪಾರ್ವತಿ ಪುತ್ರ ಗಜಾನನ, ಪಾಹಿ ಪಾಹಿ ಗಜಾನನ. ಧನ್ಯವಾದಗಳು.
ಓಕೆ, ಇವಾಗ ನಿಮಗೆ ಗಣೇಶ ಹೇಳ್ಕೊಡೋ ಟ್ರೈನರ್ ಹೆಸರು ಮೈಕ್ ಅವ್ರ ಹತ್ರ ಇರುತ್ತೆ. ನಿಮಗೆ ಬೇರೆ ವಾಲಂಟಿಯರ್ಸ್ ಇರ್ತಾರೆ, ಹಾಗೆ ಕೇಳಿಸ್ಕೊಬೇಕಿಲ್ಲಿ. ಬೇರೆ ವಾಲಂಟಿಯರ್ಸ್ ಇರ್ತಾರೆ, ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ. ಏನನ್ನ ಸ್ಟಕ್ ಆದ್ರೆ ಅವ್ರವ್ರ ಅಲ್ಲೆಲ್ಲ ಕೂತಿರ್ತಾರೆ. ಸೊ ಅವ್ರು ಸ್ಟಕ್ ಆದ್ರೆ ಅವ್ರ ಹತ್ರ ನೀವು ಸಜೆಷನ್ಸ್ ಕೇಳ್ಬೋದು ಹೇಗ್ ಮಾಡೋದಂತ. ಬಟ್ ಟ್ರೈನರ್ ಇಲ್ಲಿರ್ತಾರೆ. ಓಕೆ, ನಿಮ್ ಟ್ರೈನರ್ ಯಾರು, ಹೆಸರು? Okay.
Until I get a yes ma'am properly from everyone, I'm not going to go for the second step. Did you all everyone finish? Very good. Answer like this or else I'm not going to move forward. Second step we go. Everyone is done? Okay. Clay which you have remaining, take it out.
Twist it. Make it into two equal halves. Ah, which you have inside. Okay. Okay, you have this part of the clay which we divided that time, right? ಚಿಕ್ಕದು half ಭಾಗ ಇರ್ತವಲ್ಲ ಆವಾಗಲೇ. ಹಾ, take that, divide this into two parts, equal two parts. Divide this into two equal parts. Everyone?
ನಾನು ಬಂದಿದೆ ಪಾಪಕ್ಕೆ ಗಣೇಶ ಮಾಡಿದೆ ಹಬ್ಬ ಹಬ್ಬ ಗಣೇಶ ಹಬ್ಬ.
ಒಂದು ನಿಮಿಷ, ಫೋಟೋ ಫೋಟೋ.